ಮಡಿಕೇರಿ ನಗರದಲ್ಲಿ ಇತ್ತೀಚೆಗೆ ನಡೆದ ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗುತ್ತಿಗೆದಾರರೊಬ್ಬರು ಈ ಜಾಲದಲ್ಲಿ ಸಿಲುಕಿಕೊಂಡು ಹಣ ಕಳ್ಕೊಂಡಿದ್ದಾರೆ ಎನ್ನುವ ಆರೋಪ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಇದರಿಂದ ಎಲ್ಲ ಗುತ್ತಿಗೆದಾರರ ಗೌರವಕ್ಕೆ ಧಕ್ಕೆ ಉಂಟಾಗ್ತಾ ಇದ್ದು, ಸುದ್ದಿ ಹಬ್ಬಿಸುತ್ತಿರುವವರು ಸಂಬಂಧಪಟ್ಟ ಗುತ್ತಿಗೆದಾರನ ಹೆಸರನ್ನ ಬಹಿರಂಗಪಡಿಸಲಿ ಎಂದು ಒತ್ತಾಯಿಸಿ ಮಡಿಕೇರಿ ತಾಲೂಕು ಲೋಕೋಪಯೋಗಿ ಗುತ್ತಿಗೆದಾರರ ಸಂಘ ನೂತನ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭ ಅಧ್ಯಕ್ಷ ಬಿಪಿ ರಾಜೀವ್ ಲೋಚನ, ಉಪಾಧ್ಯಕ್ಷ ಬಿಆರ್ ಸದಾಶಿವ, ನಿರ್ದೇಶಕ ವಿಜಿ ಮೋಹನ್, ಎಸ್ ಶ್ರೇಯಸ್ ಹಾಗೂ ಕವನ್ ಪಾಲ್ಗೊಂಡಿದ್ದರು.
Welcome ನಿಮಗೆ.
Welcome Madikeri.
Madam, ಇದು ಇತ್ತೀಚೆಗೆ ಒಂದು ಹನಿ ಟ್ರ್ಯಾಪ್ ಆಯಿತು ಮಡಿಕೇರಿ ತಾಲೂಕಲ್ಲಿ. ಅದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅದ್ರ ಬಗ್ಗೆ ತನಿಖೆ ಎಲ್ಲ ಆಗಿದೆ. ಆಗಿ ಒಂದು ಕೆಲವು ಚಾನಲಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಈ ಥರ ಕೊಟ್ಟಿದ್ದಾರೆ, ಗುತ್ತಿಗೆದಾರರು ಅದು ಇದು ಅಂತ ಹೇಳಿ ಹಾಕಿದ್ದಾರೆ. ಅದು ಯಾರು ಪರ್ಟಿಕ್ಯುಲರ್ ಹಾಕೋದು, ಎಲ್ಲರ ಫ್ಯಾಮಿಲಿ, ಎಲ್ಲರ ಮನೆಯಲ್ಲೂ ಅನುಮಾನಾಸ್ಪದ ಯಾರು ಅಂತೇಳಿ ತಿಳ್ಕೊಳ್ಳೋ ಥರ ಆಗಿದೆ. ಅದು ಕಾಂಟ್ರಾಕ್ಟರ್ಗಳಿಗೆ ಹಾಕಿದ್ದಾರೆ, ಸಮಾಜದ ಅಧ್ಯಕ್ಷರುಗಳಿಗೂ ಹಾಕಿದ್ದಾರೆ, ಸಮುದಾಯದ್ದು.
ಯಾರು ಹಾಕಿರೋದು?
ಸಾ ಇದರಲ್ಲಿ ಇದೆ ಮೇಡಮ್.
ಎಫ್ I R ಆಗಿದೆಯಾ?
ಇಲ್ಲ, ಇದು ಕೇಸಾಗಿ ಎಲ್ಲ ಆಗಿದೆ. ಈಗ ಮೊನ್ನೆ ದಿನದಿಂದ ಈ ಥರ ಜಾಲದ ಸಾಮಾಜಿಕ ಜಾಲತಾಣದಲ್ಲಿ ಬರ್ತಾ ಇದೆ.
ಎನ್ಕ್ವೈರಿ ಮಾಡಿ ಇದು ಮಾಡಿದ್ದಾರೆ.
ಏನು ಮಾಡ್ತಿದ್ದಾರೆ? ಏನಂತ ಬರ್ ಪೋಸ್ಟ್ ತೋರಿಸಿ.
ಏನು?
ವಾಟ್ಸಪ್ ವಾಟ್ಸಪ್ ಅದು ಸೇಮ್ ಇದೇ ಥರ ಬರುತ್ತೆ ಮೇಡಮ್.
ಪೋಸ್ಟ್ ಪೋಸ್ಟ್
ವಾಟ್ಸಪ್ಪು ಇದೇ ಥರ ಇದೇ ಥರ ಬರುತ್ತೆ.
ಯಾರು ಹಾಕಿರೋದು?
ಅದೇ ಆ ಚಾನಲ್ ಅವರು ಹಾಕಿದ್ದಾರೆ.
ಇದು ನಮ್ಮ ಚಾನಲ್ ಹಾಕಿದ್ದಾರೆ.
ಅವರು ನಿಮ್ಮ ಇಲಾಖೆಯಿಂದ ಮಾಹಿತಿ ಬಂದಿದೆ ಅಂತ ಹೇಳಿದ್ರು. ನಾವೀಗ ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ. ಅಂದರೆ ಯಾರಿದೆ ಅವರು ಪರ್ಟಿಕ್ಯುಲರ್ ಮೇಲೆ ಹಾಕಲಿ, ಎಲ್ಲ ಟೋಟಲ್ ಆಗಿ ಹಾಕಿ ಎಲ್ಲ ಕುಟುಂಬದಲ್ಲಿ ಒಂಥರ
ಇಲ್ಲ, ಇವಾಗ ಎಫ್ I R ಆಗಿದೆ ಇದು?
ಆಗಿದೆ.
ಮತ್ತು ಯಾರ ಮೇಲೆ ಆಗಿದೆ ಎಫ್ I R ಇದು?
ಅದು ಮಂಡ್ಯದವ್ರದ್ದು ಒಂದು ಇದಾದಾಗ, ತನಿಖೆ ಆದಾಗ ಅವ್ರ ಮೇಲೆ ಎಫ್ I R ಆಗಿ ಅವ್ರನ್ನ ಒಳಗೆ ಹಾಕಿದ್ದಾರೆ ಮೇಡಮ್.
ಹ್ಞೂ.
ಅವ್ರನ್ನೆಲ್ಲ ಹಿಡಿದಿದ್ದಾರೆ, ಬಟ್ ಅವರು
ಹಾಕಿದ್ದಾರೆ. ಬಟ್ ಅದ್ರ ಜೊತೆಗೆ ಇಂಥವರೆಲ್ಲ ಇದ್ದಾರೆ ಅಂತ ಹಾಕ್ತಾ ಇದ್ದಾರೆ.
ಈಗ
ಇಂಥವ್ರಂದ್ರೆ ಯಾರದು?
ಅದು ಹೆಸರು ಹಾಕ್ತಾ ಇಲ್ಲ. ಅದು ಈ ಅಲ್ಲಿ ನೋಡಿ, ಆ ಥರ ಮಾಡಿ.
ಗುತ್ತಿಗೆದಾರರೊಬ್ಬರು ಐಷಾರಾಮಿ ಕಾರು ಅಂತ ಎಲ್ಲ ಹಾಕಿದ್ದಾರೆ ಮೇಡಮ್. ಅದು ಗುತ್ತಿಗೆದಾರರ ಫ್ಯಾಮಿಲಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗಿದೆ.
ಗುತ್ತಿಗೆ
ಒಬ್ಬೊಬ್ಬರು ಹೇಳೋಕೆ ಶುರು ಮಾಡ್ತಾ ಇದ್ದಾರೆ, ನನ್ನ ಡೌಟ್ ಮಾಡ್ತಾ ಇದ್ದಾರೆ, ನನ್ನ ಡೌಟ್ ಮಾಡ್ತಾ ಇದ್ದಾರೆ ಅಂತ. ಸೊ ನಮಗೆ ಬಹಿರಂಗ ಆಗಬೇಕು.
ಅದಕ್ಕೆ ಯಾರು
ಜನರಲ್ ಆಗಿ ಬರೆದಿದ್ದಾರೆ ಅಂತನಾ?
ಹೌದು.
ಹೌದು ಹೌದು
ಅಲ್ಲಿ ನಮಗೆ ಅದು ಗುತ್ತಿಗೆದಾರರು ಯಾರು ಹೆಸರು ಹಾಕಿದ್ರೆ ನಮ್ಮದೇನು ಆಕ್ಷೇಪಣೆ ಇಲ್ಲ. ಹೆಸರು ಬೇಕಾದ್ರೆ ಹೇಳಿ, ಅದು ಯಾರು ತನಿಖೆ ಮಾಡಿ ಇದು ಮಾಡೋಣ.
ಅಂದರೆ ಹೆಸರು ಹಾಕಿದ್ದಿದ್ರೆ ನಾವು ಕೇಳ್ಬೋದಿತ್ತು. ಇದು ಹಾಕಿದ್ಯಾರು ಪೋಸ್ಟ್ ಇದು? ಕರ್ನಾಟಕ ಚಾನಲ್ ಕೂರ್ಗ?
ಹೌದು ಹೌದು.
ಹೌದು.
ಇನ್ನೂ ಕೆಲವು ವಾಟ್ಸಪ್ ಗ್ರೂಪಲ್ಲೆಲ್ಲ ಬರ್ತಾ ಇದೆ.
ಕಳೆದ ವರ್ಷ ಒಂದು ಆಗಿ ಯೋಧರು ಒಬ್ಬರು.
ಅಂದರೆ ಇದು ಸುಳ್ಳು ನಿಜಾನ ಅಂತ ನಿಮಗೂ ಗೊತ್ತಿಲ್ಲ.
ಗೊತ್ತಿಲ್ಲ ಯಾರೇನು, ಹೌದಾ ಅದು ಏನೆಲ್ಲ ಅದರಲ್ಲಿ ಇದೆ, ಡೀಟೇಲ್ಸ್ ಇದೆ.
ಗೊತ್ತಿಲ್ಲ.
ಎಲ್ಲರ ಮೇಲೂ ಅವರು ಅನುಮಾನಾಸ್ಪದವಾಗಿ ಹಾಕಿ ನೀವು ಇದರಲ್ಲಿ ಸಾಮ ಇದು ವಾಟ್ಸಪ್ಪಲ್ಲೆಲ್ಲ ಬರ್ತಾ ಇದೆ.
ಇದೀಗ ಎರಡು ಮೂರನೇ ಪ್ರಕರಣ ಮೇಡಮ್ ಇಲ್ಲಿ. ಒಬ್ಬರು ಯೋಧರು ತೀರ್ಕೊಂಡ್ರು ಕೆರೆಗೆ ಹಾರಿ ಇದೇ ಪ್ರಾಬ್ಲಮಲ್ಲಿ.
ಓಕೆ, ಆಯಿತು.
ಇದರಲ್ಲಿ ಒಂಚೂರು ಗಮನ ಹರಿಸಿ ತಾವು ಬರ್ತೀವಿ.
ಕೇಳೋಣ. ಹ್ಞೂ.